ಪ್ರವಾದಿ ಹಜರತ್ ಇಬ್ರಾಹಿಂ ಅವರ ತ್ಯಾಗ, ಬಲಿದಾನ, ಅಚಲ ದೈವಭಕ್ತಿ ಹಾಗೂ ಅವರ ಪುತ್ರ ಹಜರತ್ ಇಸ್ಮಾಯಿಲ್ ಅವರ ದೈವಭಕ್ತಿಯನ್ನು ಸಾಂಕೇತೀಕರಿಸುವ ಬಕ್ರೀದ್ ತ್ಯಾಗ ಬಲಿದಾನವನ್ನು ಸ್ಮರಿಸುವ ಮಹತ್ವದ ಹಬ್ಬವಾಗಿದೆ ಎಂದು ಮಾಜಿ ಶಾಸಕ ಶಹಜಾನ್ ಡೊಂಗರ್ಗಾವ ಹೇಳಿದ್ದಾರೆ. ಬೆಳಗಾವಿ ಜಿಲ್ಲೆಯ ಅಥಣಿ ಪಟ್ಟಣದ ಈದ್ಗಾ ಮೈದಾನದಲ್ಲಿ ಬಕ್ರೀದ್ ಹಬ್ಬದ ಪ್ರಾರ್ಥನೆ ಸಲ್ಲಿಸಿ ಪರಸ್ಪರ ಶುಭಾಶಯ ಕೋರಿ ಮಾತನಾಡಿದ ಅವರು, ತ್ಯಾಗ ಬಲಿದಾನದ ಪ್ರತೀಕವಾದ ಬಕ್ರೀದ್ ಹಬ್ಬವನ್ನು ಮುಸ್ಲಿಂ ಬಾಂಧವರು ಶ್ರದ್ಧಾ ಭಕ್ತಿಯಿಂದ ಆಚರಿಸುತ್ತಾರೆ. ಮುಂಜಾನೆ ಮಸೀದಿಗೆ ತೆರಳಿ ನಮಾಜ್ ಸಲ್ಲಿಸುವ ಮೂಲಕ ಬಕ್ರೀದ್ ಹಬ್ಬ ಆರಂಭವಾಗುತ್ತೆ. ನಂತರ ಶುಭಾಶಯಗಳನ್ನು ವಿನಿಮಯ ಮಾಡಿಕೊಂಡು ಕುರಿ ಮೇಕೆಯನ್ನ ಬಲಿಕೊಟ್ಟು ಬಡವರಿಗೆ ಹಂಚಿ ನಂತರ ನಾವು ವಿವಿಧ ಭಕ್ಷ್ಯಗಳನ್ನು ತಯಾರಿಸಿ ಬಂಧುಗಳೊಂದಿಗೆ ಸವಿಯಲಾಗುತ್ತೆ. ಈ ಹಬ್ಬದ ಶುಭ ಸಂದರ್ಭದಲ್ಲಿ ಮುಸ್ಲಿಂ ಬಾಂಧವರು ಪವಿತ್ರ ಹಜ್ ಯಾತ್ರೆಯನ್ನ ನೆರವೇರಿಸುತ್ತಾರೆ. ಅವರಿಗೆ ಕೂಡ ಶುಭಾಶಯಗಳು ಕೋರುತ್ತಾ ನಾಡಿನ ಸಮಸ್ತ ಜನತೆಗೆ ಬಕ್ರೀದ್ ಹಬ್ಬದ ಶುಭಾಶಯಗಳು ಅಂತ ತಿಳಿಸಿದರು. ಮುಸ್ಲಿಂ ಸಮುದಾಯದ ಧರ್ಮಗುರುಗಳಾದ ಮುಫ್ತಿ ಹಬೀಬುಲ್ಲಾ ಮುಲ್ಲಾ ಮತ್ತು ಕರ್ನಾಟಕ ರಾಜ್ಯ ಅಲ್ಪಸಂಖ್ಯಾತರ ಘಟಕದ ಜನರಲ್ ಸೆಕ್ರೆಟರಿ ಅಸ್ಲಂ ನಾಲ್ಬಂದ ಮಾತನಾಡಿ, ಬಕ್ರೀದ್ ಹಬ್ಬವು ಜಗತ್ತಿನಾದ್ಯಂತ ಮುಸ್ಲಿಮರಿಗೆ ಅತ್ಯಂತ ಮಂಗಳಕರವಾದ ಹಬ್ಬಗಳಲ್ಲಿ ಒಂದಾಗಿದೆ. ಒಬ್ಬ ವ್ಯಕ್ತಿಯು ತನ್ನ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಮೇಕೆ, ಕುರಿ, ಒಂಟೆ ಅಥವಾ ಹಸುಗಳನ್ನು ಬಲಿ ಕೊಡ್ತಾರೆ. ಬಕ್ರೀದ್ ಹಬ್ಬವನ್ನ ಬಕ್ರಿ ಈದ್, ಈದ್ ಕುರ್ಬಾನ್, ಈದ್ ಅಲ್ ಅದಾ ಅಥವಾ ಕುರ್ಬಾನ್ ಬೈರಾಮಿ ಅಂತ ಕರೆಯಲಾಗುತ್ತೆ. ನಾಡಿನ ಸಮಸ್ತ ಜನತೆಗೆ ಬಕ್ರೀದ್ ಹಬ್ಬದ ಶುಭಾಶಯಗಳು ಅಂತ ತಿಳಿಸಿದ್ರು. ಇದೇ ಸಂದರ್ಭ ಸಾದಾ ಗಡ್ಡೆಕರ, ಸಿರಾಜ್ ಸನದಿ, ಐಜಿ ಬಿರಾದರ, ಆಲಂ ಕಲ್ಲಿ, ಬಾಬು ಕೆಮ್ಲಾಪುರ, ಮಶೀಮಾ ಕೆಮ್ಲಾಪುರ, ಸೈಯದ್ ಗಡೇಕರ, ಉದ್ಯಮಿ RM Dange, Riyaz Sanadi, Muslim ಬಾಂಧವರು ಅನೇಕರು ಪರಸ್ಪರ ಬಕ್ರೀದ್ ಹಬ್ಬದ ಶುಭಾಶಯಗಳನ್ನು ತಿಳಿಸಿದರು.
ಇಸ್ಲಾಂ ಹಬ್ಬದ ಪ್ರಮುಖವಾದ ಎರಡು ಹಬ್ಬಗಳು ರಂಜಾನ್ ಹಬ್ಬ ಮತ್ತು ಬಕ್ರೀದ್ ಹಬ್ಬ. ಸಾಮೂಹಿಕವಾಗಿ ಈದ್ಗಾದಲ್ಲಿ ಅಥವಾ ಮಸೀದಿಗಳಲ್ಲಿ ಪ್ರಾರ್ಥನೆ ಮಾಡಿ ಇಡೀ ನಾಡಿನ ಸರ್ವ ಜನಾಂಗಕ್ಕೆ ಮತ್ತು ದೇಶಕ್ಕೆ ಒಳಿತಾಗುವಂಥ ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ಈ ಹಬ್ಬ ಆಚರಣೆ ಮಾಡುವಾಗ ಬಡವರಿಗೆ ವಿಶೇಷವಾದ ದಾನ ಧರ್ಮಗಳನ್ನು ಮಾಡಿ ಎಲ್ಲರಿಗೆ ಸಹಾಯ ಆಗುವಂತಹ ಸಹೋದರತ್ವ ಮತ್ತು ಪ್ರೀತಿಯ ಪ್ರತೀಕವಾಗಿ ಆಚರಣೆ ಮಾಡ್ತಾ ಇದ್ದೀವಿ. ಹಬ್ಬದ ಸಂದರ್ಭದಲ್ಲಿ ಹಜ್ ಯಾತ್ರೆ ಕೈಕೊಂಡಿರುವಂಥ ಎಲ್ಲ ಹಜ್ ಯಾತ್ರಿಕರಿಗೂ ಈ ಸಂದರ್ಭದಲ್ಲಿ ಶುಭಾಶಯಗಳನ್ನು ಹೇಳ್ತಾ, ಎಲ್ಲ ಹಜ್ ಯಾತ್ರಿಕರಾಗಲಿ ಈ ಒಂದು ಪ್ರಾರ್ಥನೆಯಲ್ಲಿ ಪಾಲ್ಗೊಂಡಿರುವ ಎಲ್ಲ ಮುಸ್ಲಿಂ ಬಾಂಧವರು ಭಾರತ ದೇಶದ ಪ್ರಗತಿಗಾಗಿ ಬಂದಿರುವಂಥ ಹೊಸ ಸರ್ಕಾರ ಈ ದೇಶವನ್ನು ಜಗತ್ತಿನಲ್ಲಿ ಒಂದು ಮುಂಚೂಣಿಯಲ್ಲಿ ತರುವಂಥದ್ದಾಗಲಿ ಮತ್ತು ಮುಸ್ಲಿಂ ಅಲ್ಪಸಂಖ್ಯಾತರ ರಕ್ಷಣೆ ಮತ್ತು ಪ್ರಗತಿಗಾಗಿಯೂ ಸಹಿತ ಕಾರ್ಯನಿರ್ವಹಿಸುವಂಥ ಶಕ್ತಿ ಕೊಡಲಿ, ಆ ದೇವರು ಅನುಗ್ರಹ ಕೊಡಲಿ ಅಂತೇಳಿ ಸಾಮೂಹಿಕವಾಗಿ ಎಲ್ಲ ಮುಸ್ಲಿಂ ಬಾಂಧವರು ಇವತ್ತು ನಾವು ಪ್ರಾರ್ಥನೆ ಮಾಡಿದ್ದೀವಿ. ಈ ಸಂದರ್ಭದಲ್ಲಿ ನಾಡಿನ ಇಡೀ ಜಗತ್ತಿನವರಿಗೆ ಎಲ್ಲ ಮುಸ್ಲಿಂ ಹಾಗೂ ಹಿಂದೂ ಎಲ್ಲ ಬಾಂಧವರ ಸಹೋದರತ್ವ ಮತ್ತು ಪ್ರೀತಿಯಿಂದ ನಾವು ಬದುಕುವಂಥ ಒಂದು ಶಕ್ತಿಯ ಅನುಗ್ರಹವನ್ನು ದೇವರು ದಯಪಾಲಿಸಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಶುಭಾಶಯವನ್ನು ಕೋರ್ತಾ ಇದ್ದೀನಿ.
मैं आज हमारे सब मुसलमानों की तरफ से तमाम भाइयों को ईद मुबारक पेश करता हूँ। आज हमें साल में दो मरतबा हमारे इस्लाम में ईद अता फरमाई अल्लाह ताला की तरफ से। एक रमज़ान की ईद है, एक ये बकरीद की ईद है। माशाअल्लाह हम सब लोग यहाँ ईदगाह में आए हैं अल्लाह को राज़ी करने के लिए और अल्लाह को खुश करने के लिए। और हम आज तमाम मुसलमान भाइयों से, तमाम लोगों से और हिंदुस्तानी भाइयों से भी हम उनको भी अपनी तरफ से दिली मुबारकबाद, ईद मुबारकबाद पेश करते हैं। और हम चाहते हैं कि वो भी हमारे
बकरीद ईद, ईद का स्तर ईदगाह के नमाज पढ़ को अभी मौलाना जो ऐसा सब तरीका बोले हैं, अभी सब सार्वजनिक के हिंदू मुस्लिम सब यहाँ अतनी तालुक के अंदर हर एक मजहब सब मिलजुल के हैं। कौन से भी ईद आंदे, हिंदू मुस्लिम रमजान आंदे, बकरीद आंदे, दीपावली आंदे, कौन सी भी ईद आंदे, सब एक होकर हमें सब सार्वजनिक मिलकर करते हैं। बकरीद ईद आंदे सब रंदे और सबको बकरीद ईद की मुबारक देता हूँ सबको।
ಸ್ವಸ್ಥ ಪ್ರಜಾಪ್ರಭುತ್ವಕ್ಕಾಗಿ ನಮ್ಮ ಧ್ವನಿ.